ಡಿ ಪಿ ಸ್ವಿಚ್ಗೆ ಕಲೆಕ್ಷನ್ ಮಾಡೋದು ನೋಡಿ, ನಿಮಗೆ ಅರ್ಥ ಆಗುತ್ತೆ ಅಂತೇಳಿ ಈ ಥರ ಮಾಡಿದ್ದೀನಿ. ಅಂದರೆ ನಿಮ್ಗೆ ಕಟ್ ಮಾಡಿಬಿಟ್ಟು ಕಲೆಕ್ಷನ್ ಕೊಟ್ಟರೆ ನಿಮಗೆ ಹೊಸ್ದಾಗಿ ಕಲಿಯೋರಿಗೆ ಕಷ್ಟ ಆಗುತ್ತೆ ಅಂತೇಳಿ ನೋಡಿ ಇದನ್ನು ಈ ಥರ ಮಾಡಿದ್ದೀನಿ. ಇದಕ್ಕೆ ಕಲೆಕ್ಷನ್ ಹೇಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ಆ ಕಡೆ ಈ ಕಡೆ ಓಪನ್ ಮಾಡ್ಕೊಳ್ಳಿ, ಅಂದರೆ ಪೈಪ್ ಕೂರಿಸೋದಕ್ಕೆ. ನೋಡಿ, ಇದನ್ನು ಹೀಗೆ ಕಲೆಕ್ಷನ್ ಮಾಡ್ಕೋಬೇಕು. ಅಂದರೆ ಈಗ ವೈರ್ ಕಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ. ಒಂದು ಕಟ್ ಪೀಸ್ ವೈರ್ನ ನೋಡಿ, ಡಿ ಪಿಯಿಂದ ಎಮ್ ಸಿ ಬಿಗೆ ಒಂದು ಕಟ್ ಪೀಸ್ ವೈರ್ನ ನೋಡಿ ಈ ಥರ ಹಾಕ್ಕೋಬೇಕಾಗುತ್ತೆ. ಯಾಕೆಂದರೆ ಇನ್ನು ಉಳಿದಿರೋ ವೈರು ಅಲ್ಲಿರೋ ವೈರಲ್ಲೇ ಬಂದ್ಬಿಡುತ್ತೆ. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಥರ ಕಟ್ ಮಾಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕಟ್ ಪೀಸ್ ವೈರ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಕಲೆಕ್ಷನ್ ಹೇಗೆ, ಇನ್ನು ಉಳಿದಿರೋ ವೈರ್ನ ಕಲೆಕ್ಷನ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಇದರಲ್ಲಿ ಸರ್ವಿಸ್ ಮೇನ್ಸಿಂದು ಬಂದಿರೋ ಸರ್ವಿಸ್ ಮೀಟ್ರಿಂದ ಬಂದಿರೋದು ಡಿ ಪಿಯಿಂದ ಕೆಳಗೆ ಕಾಣಿಸ್ತಾ ಇದೆ ನೋಡಿ, ಅವೆರಡು ವೈರ್ಗಳು. ಮತ್ತು ಔಟ್ಪುಟ್ಟು ಅಂದರೆ ಒಳಗಡೆ ಹೋಗೋದಕ್ಕೆ ಇಲ್ಲಿ ಡಿ ಪಿಯ ನಮ್ಮ ನಮ್ಮ ಕಡೆಯಿಂದ ಎಡಗಡೆ ಭಾಗದಲ್ಲಿ ಏನು ಕಾಣಿಸ್ತಾ ಇದೆ ಅದು ಒಂದು ವೈರು, ಮತ್ತು ಎಮ್ ಸಿ ಬಿ ಕೆಳಗಡೆ ಇರೋ ಭಾಗದಿಂದ ಕಾಣಿಸ್ತಿದೆಯಲ್ಲ ಅದು ಔಟ್ಪುಟ್ಟು, ಫೇಸು ಮತ್ತು ನ್ಯೂಟ್ರಲ್ಲು. ಇನ್ನು ಇನ್ನೆರಡು ವೈರ್ಗಳು ಕಟ್ ಪೀಸ್ ವೈರ್ಗಳು, ಅಂದರೆ ಅಲ್ಲೇ ಕಲೆಕ್ಷನ್ ಕಂಟಿನ್ಯೂಸ್ ಕಂಟಿನ್ಯೂ ಮಾಡೋದಕ್ಕೋಸ್ಕರ ಹಾಕಿರೋದು. ಇವೆಲ್ಲದನ್ನು ನಿಮಗೆ ಮಾರ್ಕ್ ಮಾರ್ಕ್ ಮಾಡಿ ತೋರಿಸಿದ್ದೀನಿ. ಫಿಟ್ ಮಾಡೋದು ಇದನ್ನು ಈಗ ಫಿಟ್ ಮಾಡ್ತೀನಿ ನೋಡಿ. ಇನ್ನೊಂದು ಸರ್ತಿ ಕ್ಲಿಯರಾಗಿ ತೋರಿಸ್ಕೊಡ್ತೀನಿ ನೋಡಿ. ಇದು ಸರ್ವಿಸ್ ಮೇನ್ಸಿಂದ ಬಂದಿರೋ ವೈರು. ಇಲ್ಲಿಗೆ ನಾನು ಡೈರೆಕ್ಟಾಗಿ ಇವೆರಡು ವೈರ್ನ ತೊಗೊಂಡಿದ್ದೀನಿ. ಅಂದರೆ ನೋಡಿ, ಇದು ಡಿ ಪಿ ಈ ಎಮ್ ಸಿ ಬಿ ಏನಾದರೂ ಟ್ರಬಲ್ ಕೊಟ್ಟರೆ ನಿಮಗೆ ಈ ಡಿ ಪಿನ ಹಿಂಗೆ ಆಫ್ ಮಾಡ್ಕೊಂಬಿಟ್ರೆ ನಿಮಗೆ ಈ ಎಮ್ ಸಿ ಬಿನ ನೀವು ಏನಾದರೂ ರಿಪೇರಿ ಮಾಡೋದಕ್ಕೆ ಕರೆಂಟ್ ಸಪ್ಲೈ ಇಲ್ಲಿಗೆ ಇಲ್ಲಿಗೆ ಕಟ್ಟಾಗೋದ್ರಿಂದ ಇದಕ್ಕೆ ನೀವು ಏನಾದರೂ ವರ್ಕ್ ಮಾಡ್ಕೋಬೋದು. ಅಂದರೆ ಎಮ್ ಸಿ ಬಿ ಚೇಂಜ್ ಮಾಡೋದು ಏನಾದರೂ ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಡೈರೆಕ್ಟು ವೈರ್ನ ಇಲ್ಲಿ ತೊಗೊಂಡಿದ್ದೀನಿ. ಇದನ್ನು ಬೇರೆ ಥರ ತೊಗೋಬೋದಿತ್ತು, ಆದರೆ ಈ ಥರ ತೊಗೊಂಡ್ರೆ ಬೆಸ್ಟ್ ಅಂತೇಳಿ ಈ ಥರ ತೊಗೊಂಡಿದ್ದೀನಿ. ಮತ್ತು ನೋಡಿ, ಇವೆರಡು ಕಟ್ ಪೀಸ್ ವೈರ್ಗಳು ನೋಡಿ, ಇಲ್ಲಿ ಶೇಕ್ ಆಗ್ತಿದೆ ನೋಡಿ, ಶೇಕ್ ಆಗ್ತಿದೆ ನೋಡಿ. ಇದು ಕಟ್ ಪೀಸು, ಒಂದು ಪೀಸ್ ವೈರ್ ಇದು. ಏಕೆಂದರೆ ಇಲ್ಲಿಂದ ಎಮ್ ಸಿ ಬಿಗೆ ಬರೋದಕ್ಕೆ ಇದು ತೊಗೊಂಡಿದ್ದೀನಿ. ಮತ್ತು ಇದು ಈ ವೈರು ಮತ್ತು ಈ ವೈರು ಹೀಗೆ ಒಳಗಡೆ ಹೋಗೋದಕ್ಕೆ, ಅಂದರೆ ಮುಂದೆ ಸ್ವಿಚ್ ಪೀಸಿಗೆ ಸಾರಿ ಸ್ವಿಚ್ ಬೋರ್ಡಿಗೆ ಒಳಗಡೆ ಕನೆಕ್ಷನ್ ಹೋಗೋದಕ್ಕೆ ಇದನ್ನು ಇದು ಎರಡು ಈ ವೈರು, ಇವೆರಡು ಈ ವೈರು, ಇವೆರಡು ವೈರು. ಗೊತ್ತಾಯ್ತಲ್ಲ ನಿಮಗೆ? ಅರ್ಥ ಆಗಿದೆ ಅಂತ ಅಂದ್ಕೊತೀನಿ, ಓಕೆನಾ?
ನೋಡಿ, ಈ ಥರ ಕ್ಲೀನಾಗಿ ಇದು ಕರೆಕ್ಟಾಗಿ ವೈರೆಲ್ಲ ಕಲೆಕ್ಷನ್ ಮಾಡಿ ಈ ಥರ ಫಿಟ್ ಮಾಡಿಬಿಟ್ರೆ ಇದು ಕೆಲಸ ಫಿನಿಶ್ ಆಗುತ್ತೆ. ಮತ್ತು ನೋಡಿ, ಇದು ಅರ್ಥಿಂಗ್ ಪ್ಲೇಟು, ಇದಕ್ಕೆ ನಟ್ಟು ಬೋಲ್ಟ್ ಇದ್ದಾವೆ. ಮತ್ತು ಇದು ತಂತಿ, ಇದು ಸರ್ವಿಸ್ ಮೇನ್ಸಿಂದು ರೀಲ್ಸು, ಮತ್ತು ಮೆಸೆಂಜರು, ಇದು ರೀಲ್ಸ್ನ ಕಟ್ಟೋಕ್ಕೆ ತಂತಿ ಇದು. ಮತ್ತು ನೋಡಿ, ಇದೆಲ್ಲ ಸರ್ವಿಸ್ ಮೇನ್ಸಿಂದು ಮತ್ತು ಅರ್ಥಿಂಗಿಂದು ಮುಂದಿನ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ದಯವಿಟ್ಟು ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಗಳು ನಿಮಗೆ ನೋಟಿಫಿಕೇಷನಲ್ಲಿ ಸಿಗ್ತಾ ಹೋಗುತ್ತೆ. Okay friends, thank you very much.